ಈ ಕ್ಷೇತ್ರಕ್ಕೆ ನಾನು ಯಾವತ್ತು ಪಾದಾರ್ಪಣೆ ಮಾಡಿದ್ನು ಅಲ್ಲಿಂದಲೂ ಇವರು ದ್ವೇಷದ ರಾಜಕಾರಣ ಪ್ರಾರಂಭ ಮಾಡಿದ್ರು. ಇವ್ರ ಹಿಂದೆ ಇವರ ಪ್ರಕರಣ ಆದಾಗ ಮಾಧ್ಯಮದ ತಡೆ ಆಗದೆ ತಂದರು, ನ್ಯಾಯಾಲಯಕ್ಕೆ ಹೋದ್ರು ತಡೆ ಆಗದೆ ತಂದರು. ಬಟ್ ನಾನು ಇವತ್ತರೆಗೂ ಅದು ಯಾವುದೇ ಆ ರೀತಿಯ ಕೆಲಸಗಳು ಮಾಡಲಿಲ್ಲ. ಸಿದ್ಧಾರ್ಥ ಕುಟುಂಬವನ್ನು ಬಳಸ್ಕೊಂಡು ಎಲ್ಲ ಚುನಾವಣೆಯಲ್ಲೂ ಅವ್ರು ಬಳಸ್ಕೊಂಡಿದ್ದಾರೆ. ಅವ್ರು ಮಂತ್ರಿ ಆಗ್ಬೇಕಾದ್ರೂ ಅವ್ರು ಬಳಸ್ಕೊಂಡಿದ್ದಾರೆ. ಬಳಸ್ಕೊಂಡು ಈಗ ಅವರನ್ನ ಈ ರಾಜಕೀಯ ದಾಳಕ್ಕೆ, ರಾಜಕೀಯ ಸ್ವಾರ್ಥಕ್ಕೆ, ರಾಜಕೀಯ ಲಾಭಕ್ಕೆ ಅವರ ಹೆಸರನ್ನು ಹೇಳ್ತಾ ಇರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಇವ್ರು ಹೇಳ್ಬೇಕು, ಅವ್ರ ಕುಟುಂಬದವ್ರು ಹೇಳ್ಬೇಕು. ಇವ್ರು ಯಾರು ಹೇಳಕ್ಕೆ? ಸಿದ್ಧಾರ್ಥ ಕುಟುಂಬದ್ದು ನನ್ನ ಸಂಬಂಧದ ಬಗ್ಗೆ ಮಾತನಾಡೋದಕ್ಕೆ ಅಥವಾ ಮೋಸ ಇನ್ನೊಂದಾಗ್ಲಿ ಮಾತನಾಡೋದಕ್ಕೆ who is he? ಅವ್ರು ಮುಖವಾಡ ಹಾಕ್ಬೇಕು ಈ ಕ್ಷೇತ್ರದಲ್ಲಿ ಇನ್ನು ಮುಂದೆ ರಾಜಕೀಯ ಆಗ್ಬೇಕು ನಿಮಗೆ. ಇದು ಬಹಳ ದಿನಗಳಿಂದ ಹೇಳ್ತಾ ಇದ್ರು. ನಾನು ಈಗಾಗಲೇ ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದೆ, ಈ ಕ್ಷೇತ್ರಕ್ಕೆ ನಾನು ಯಾವತ್ತು ಪಾದಾರ್ಪಣೆ ಮಾಡಿದ್ನು ಅಲ್ಲಿಂದಲೂ ಇವರು ದ್ವೇಷದ ರಾಜಕಾರಣ ಪ್ರಾರಂಭ ಮಾಡಿದರು. ಅವ್ರು ಎಷ್ಟೇ ದ್ವೇಷ ಮಾಡಿದರೂ ನಾವು ಪ್ರೀತಿಯ ರಾಜಕಾರಣಕ್ಕೆ ಒತ್ತು ಕೊಟ್ಟು ಇಲ್ಲಿಯವರೆಗೂ ರಾಜಕಾರಣ ಮಾಡ್ಕೊಂಡು ಬಂದಿದ್ದೇವೆ. ತಮಗೆ ಗೊತ್ತಿದೆ, ಇವ್ರ ಹಿಂದೆ ಇವರೋ ಪ್ರಕರಣ ಆದಾಗ ಮಾಧ್ಯಮದ ತಡೆ ಆಗದೆ ತಂದರು, ನ್ಯಾಯಾಲಯಕ್ಕೆ ಹೋದ್ರು ತಡೆ ಆಗದೆ ತಂದರು. ಬಟ್ ನಾನು ಇವತ್ತರೆಗೂ ಅದು ಯಾವುದೇ ಆ ರೀತಿಯ ಕೆಲಸಗಳು ಮಾಡಲಿಲ್ಲ. ಏನು ಮಾಧ್ಯಮಗಳಲ್ಲೆಲ್ಲ ಪ್ರಕಟ ಆಯಿತು ಅವರ ಹೇಳಿಕೆಯ ಪ್ರಕಾರ, ಅವ್ರ ಹೇಳಿಕೆ ಅದು, ಅದೇನು ಮಾಧ್ಯಮದ ಯಾರ್ದು ತಪ್ಪಲ್ಲ, ಅವ್ರ ಹೇಳಿಕೆನ ತಾವೆಲ್ಲರೂ ಪ್ರಕಟ ಮಾಡಿದರು. ಆದರೆ ಅದಾದ ನಂತರ ನನಗೂ ಸ್ವಲ್ಪ ನೋವಾಯ್ತಿಲ್ಲ, ಇದು ಇನ್ನೂ ನಾವು ಸಹಿಸ್ಕೊಂಡ್ರೆ ಇದರಿಂದ ಈಗೇನು ನಾವು ಸುಳ್ಳು ಹೇಳಿ ಸುಳ್ಳು ಹೇಳಿ 100 ಸುಳ್ಳು ಹೇಳಿ ಸತ್ಯ ಮಾಡ್ತಾರೋ ಆ ರೀತಿ ಅವ್ರು ಸತ್ಯ ಆಗ್ತದೆ, ಇದಕ್ಕೆ ಸರಿಯಾದ ಉತ್ತರ ಕೊಡಬೇಕು ಅಂತೇಳಿ ನಮ್ಮ ಕಾರ್ಯಕರ್ತರು ಎಲ್ಲ ಏನು ಅಭಿಪ್ರಾಯ ವ್ಯಕ್ತಪಡಿಸಿದ್ರು ಅದಕ್ಕೆ ಪೂರಕವಾಗಿ ಇವತ್ತು ಎಲ್ಲರೂ ಸಭೆಯನ್ನು ಏರ್ಪಾಡು ಮಾಡ್ಕೊಂಡಿದ್ರು. ನಾವು ಬರೀ ಫೋನಲ್ಲಿ, ಕೆಲವು ವಾಟ್ಸಪ್ಪಲ್ಲಿ ಫೋನಲ್ಲಿ ಹಾಕಿದ್ದಕ್ಕೆ ಇಷ್ಟೊಂದು ಜನ ಕಾರ್ಯಕರ್ತರು ಬಂದಿದ್ದಾರೆ. ನಾನು ಒಂದು 5-6 ಸಾವಿರ ಜನ ಸೇರಿಸಿ ಮಾಡ್ತೀವಿ ಅಂತಂದರೆ ಬೇಡ, ಇದೆಲ್ಲ ಪ್ರಕರಣ ನ್ಯಾಯಾಲಯದಲ್ಲಿ ಇರೋದ್ರಿಂದ ನಾವು ಸೂಕ್ಷ್ಮ ಆಗಿರಬೇಕು. ಆ ನ್ಯಾಯಾಲಯದಲ್ಲಿ ನ್ಯಾಯ ಸಿಕ್ಕಲ್ಲಿವರೆಗೂ ನಾವು ಸಂಯಮದಿಂದ ಇರಬೇಕು. ಆ ನ್ಯಾಯ ತೀರ್ಮಾನ ಆದಮೇಲೆ ಏನು ಸತ್ಯ ಬರ್ತದೆ ಅದನ್ನ ನಂತರ ನಾವು ಇಂಥ ಸಭೆಯನ್ನು ಮಾಡಿ ಜನರಿಗೆ ಸತ್ಯ ಹೇಳುವಂಥ ಕೆಲಸಗಳನ್ನು ಮಾಡೋಣ ಅಂಥೇಳಿ ನಾವು ಮಾಡಿದ್ವಿ. ಆದರೆ ಇವತ್ತು ಅದನ್ನು ಮೀರಿ ಇವತ್ತು ಎಲ್ಲರೂ ಕಾರ್ಯಕರ್ತರು ಬಂದು ನನಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ನನ್ನ ಮೇಲೆ ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಆ ಪ್ರೀತಿ, ವಿಶ್ವಾಸ, ನಂಬಿಕೆಗೆ ಚ್ಯುತಿ ಬರದಲ್ಲೇ ಇರೋ ರೀತಿ ಹಿಂದೆನೂ ನಡ್ಕೊಂಡಿದ್ದೇನೆ, ಇನ್ನು ಮುಂದೆನೂ ನಡ್ಕೊಳ್ತಾನೆ. ನಾನು ಒಂದು ಮನವಿ ಮಾಡ್ತೇನೆ, ಸಿದ್ಧಾರ್ಥ ಕುಟುಂಬವನ್ನು ಬಳಸ್ಕೊಂಡು ಅವರೇ ಹೇಳಿದವರು ಮಾತಿನಲ್ಲಿ, ಅವರು ಭಾಳ ಆತ್ಮೀಯ ಸ್ನೇಹಿತರು ಸಿದ್ಧಾರ್ಥವ್ರಿಗೆ. ಎಲ್ಲ ಚುನಾವಣೆಯಲ್ಲೂ ಅವರು ಬಳಸ್ಕೊಂಡಿದ್ದಾರೆ. ಅವ್ರು ಮಂತ್ರಿ ಆಗಬೇಕಾದ್ರೂ ಅವ್ರು ಬಳಸ್ಕೊಂಡಿದ್ದಾರೆ. ಅವ್ರನ್ನ ಬಳಸ್ಕೊಂಡು ಈಗ ಅವರನ್ನು ಈ ರಾಜಕೀಯ ದಾಳಕ್ಕೆ, ರಾಜಕೀಯ ಸ್ವಾರ್ಥಕ್ಕೆ, ರಾಜಕೀಯ ಲಾಭಕ್ಕೆ ಅವರ ಹೆಸರನ್ನು ಹೇಳ್ತಾ ಇರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಇನ್ನು ಮುಂದೆ ಆದರೂ ಇಂಥ ಒಂದು ಕೃತ್ಯವನ್ನು ಬಿಟ್ಟು ಆ ಕುಟುಂಬಕ್ಕೆ ಕಷ್ಟ ಇದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಪರ ನಿಲ್ದಲ್ಲೇ ಇದ್ದರು ಅವ್ರ ಬಗ್ಗೆ ರಾಜಕೀಯವಾಗಿ ಬಳಸ್ಕೊಳ್ಳೋದು, ಅವ್ರ ಹೆಸರನ್ನ ಬೀದಿಗೆ ತರೋ ಅಂಥದನ್ನು ದಯಮಾಡಿ ಬಿಡಬೇಕು ಅಂಥೇಳಿ ಜೀವರಾಜರಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತೇವೆ. ನಾವು ಸಿದ್ಧಾರ್ಥ ಕುಟುಂಬದ ನಮ್ದು ಭಾಳ 30-40 ವರ್ಷದ ಸಂಬಂಧ. ನಾನು ಹೇಳಿದ್ನಲ್ಲ, ಒಂದೇ ತಟ್ಟೆಲಿ ಊಟ ಮಾಡಿದ್ವಿ ನಾವಿಬ್ಬರು ಎಷ್ಟೋ ಸಾರಿ, ಅಷ್ಟು ಪ್ರೀತಿ ಇದ್ದಂಥವ್ರು.
ಹಾಗಾಗಿ ಇವ್ರು ಹೇಳ್ಬೇಕಾ, ಅವ್ರ ಕುಟುಂಬದವ್ರು ಹೇಳ್ಬೇಕು. ಇವ್ರು ಯಾರು ಹೇಳೋಕ್ಕೆ? ಸಿದ್ಧಾರ್ಥನ ಕುಟುಂಬದ್ದು ನನ್ನ ಸಂಬಂಧದ ಬಗ್ಗೆ ಮಾತನಾಡೋದಕ್ಕೆ ಅಥವಾ ಮೋಸ ಇನ್ನೊಂದಾಗಲಿ ಮಾತನಾಡೋದಕ್ಕೆ who is he? ಇವರೇನು ಅವ್ರಿಗೇನು ಕನೆಕ್ಷನ್ ಇಲ್ಲ. ಒಬ್ಬ ರಾಜಕಾರಣಿಯಾಗಿ ಅವ್ರೇನೋ ಒಂದು ಗೌರವ ಕೊಡಬೇಕು. ಮಲೆನಾಡಿನವ್ರು ಸಿದ್ಧಾರ್ಥ, ಮಲೆನಾಡವ್ರು ಯಾರೇ ಗೆಲ್ಲಿ, ಯಾವುದೇ ಪಕ್ಷದವ್ರು ಗೆಲ್ಲಿ, ಮಲೆನಾಡಿಗೆ ಒಳ್ಳೆ ಕೆಲಸ ಮಾಡಲಿ, ಮಲೆನಾಡಿಗೆ ನ್ಯಾಯ ಕೊಡಲಿ, ಮಲೆನಾಡಲ್ಲಿರೋಂಥ ಸಮಸ್ಯೆ ಬಗೆಹರಿಸಲಿ ಅಂತೇಳಿ ಸಹಕಾರ ಕೊಟ್ಕೊಂಡು ಬಂದಿದ್ದಾರೆ. ಅಂಥವ್ರ ಬಗ್ಗೆ ಈ ರೀತಿ ಸುಳ್ಳು ಪ್ರಚಾರ ಮಾಡೋ ಅಂಥದ್ದು ಅವ್ರಿಗೆ ಶೋಭೆ ತರೋದಿಲ್ಲ. ಅವ್ರ ನಿನ್ನೆ ಹೇಳಿಕೆಗೆ ನಾವು ಅದನ್ನು ಸರಿಯಾಗಿ ಓದಿದರೆ, ಗಂಭೀರವಾಗಿ ಗಮನಿಸಿದರೆ ಮತ್ತು ತಮ್ಮ ಹೇಳಿಕೆಯನ್ನು ನೋಡಿದರೆ ಅವರು ಮುಖವಾಡ ಆಗ್ತಿರ್ಬೇಕು ಈ ಕ್ಷೇತ್ರದಲ್ಲಿ. ಇನ್ನು ಮುಂದೆ ನಾಚಿಕೆ ಆಗ್ಬೇಕು ನಿಮಗೆ.
ಸರಿ, ಈಗ ನಿಮ್ಮ ಮೇಲೆ ಬಂದಿರೋದು ಸ್ವಾರ್ಥ ರಾಜಕಾರಣ, ಸ್ವಾರ್ಥದಿಂದ ಅವ್ರು ಈ ರೀತಿ ಮಾಡಿದ್ದಾರೆ. ಇದರಲ್ಲಿ ಯಾವುದೇ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ ಅಂತೀರಾ?
ಹೌದು, ಇದರ ಈ ಅವ್ರ ಆರೋಪದಲ್ಲಿ ಒಂದು ಅವ್ರ ಕುಟುಂಬದವರೇ ಹೇಳಿದಾರಲ್ಲ, ಸಿದ್ಧಾರ್ಥ ಅವ್ರ ಕುಟುಂಬದವರೇ ಹೇಳಿದ್ದಾರೆ. ಇನ್ನು ಬೇರೆ ಬೇರೆ ಇವ್ರನ್ನೇನು ಕೇಳ್ಬೇಕು, ಇವ್ರು ಯಾರು ಅಂತ ಅದನ್ನೇ ಕೇಳಿದ್ರು. ಇವ್ರೇನು ಸಂಬಂಧಿಕರ? ಒಬ್ಬ ಮಲೆನಾಡಿನ ರಾಜಕಾರಣಿ ಅಂತ ಅವ್ರು ಗೌರವ ಕೊಟ್ಟಿದ್ರು ಬಿಟ್ಟರೆ ಅವ್ರಿಗೆ ಇವ್ರಿಗೆ ಯಾವುದೇ ಸಂಬಂಧ ಇಲ್ಲ. ಅವರ ನಿನ್ನೆ ಹೇಳಿಕೆ ನೋಡಿದ್ರೆ ಆ ಮನುಷ್ಯ ಹೇಳಿದ್ನಲ್ಲ, ಈಗ ಕ್ಷೇತ್ರದಲ್ಲಿ ರಾಜ್ಯದಲ್ಲಿ ಮುಖವಾಡ ಆಗಿ ತಿರುಗಬೇಕಾಗ್ತದೆ. ಮತ್ತು ಮುಂದೆ ನ್ಯಾಯಾಲಯದಲ್ಲಿ ಏನು ತನಿಖೆಗಳಾಗ್ತವೆ, ಅದು ಜನಪ್ರತಿನಿಧಿಗಳ ನ್ಯಾಯಾಲಯ ಇರ್ಬೋದು, ಅಥವಾ ಏನು ಮೊನ್ನೆ ನಮ್ಮ ಮೇಲೆ ಶೋಧನೆ ಮಾಡಿದರೆ ಅವು ಏನೇನು ದಾಖಲೆಗಳನ್ನು ಕೇಳ್ತಾರೆ, ಎಲ್ಲವನ್ನೂ ಮುಕ್ತವಾಗಿ ಶೋಧನೆ ಮಾಡೋಕ್ಕೆ ಬಿಟ್ಟಿದ್ವಿ. ಒಂದು ಚೂರು ಹಸ್ತಕ್ಷೇಪ ಮಾಡಿಲ್ಲ, ಮುಕ್ತವಾಗಿ ಅವ್ರು ಏನೇನು ಪ್ರಶ್ನೆಗಳನ್ನು ಕೇಳ್ತಾರೆ ಎಲ್ಲಕ್ಕೂ ಉತ್ತರ ಕೊಡುವಂತಹ, ದಾಖಲೆ ಕೊಡುವಂತಹ ವ್ಯವಸ್ಥೆ ನಮ್ಮ ಹತ್ರ ಇದೆ. ಅದನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡಿ ನಮಗೆ ನ್ಯಾಯ ಸಿಗುವ ರೀತಿಯಲ್ಲಿ ನಾವು ಮಾಡ್ತೀವಿ. ಮತ್ತು ಎಲ್ಲ ತನಿಖೆಗೂ ಮುಂದೆ ಮಾಡುವಂಥ ಎಲ್ಲ ತನಿಖೆಗೂ ನಾನು ಸಹಕರಿಸ್ತೇನೆ, ಬದ್ಧನಾಗಿದ್ದೇನೆ. ಗೌರವ ಇದೆ ನ್ಯಾಯಾಲಯದ ಮೇಲೆ, ಕಾನೂನು ಮೇಲೆ ಗೌರವ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಏನು ಸಂವಿಧಾನ ಇದೆ ಅದ್ರ ಮೇಲೆ ನಾವು ಗೌರವ ಇಟ್ಕೊಂಡಿದ್ವಿ, ಅದ್ರ ಪ್ರಕಾರ ನಾವು ನಡೀತೀವಿ.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.